Belagavi ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಲಂಚದ ಒಂದು ಹೆಸರು ಕೇಳಿ ಬರ್ತಾ ಇದೆ. ಲಂಚ ಕೇಳ್ತಾ ಇರುವ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯ ಆಗ್ತಾ ಇದೆ. E-ಸ್ವತ್ತು ಲಂಚ ಕೇಳ್ತಾ ಇದ್ದಾರೆ ಪಿಡಿಒ ಅಂತ ಹೇಳಿ ಆರೋಪ ಕೇಳಿ ಬರ್ತಾ ಇದೆ. ಗ್ರಾಮ ಪಂಚಾಯಿತಿಯ ಪಿಡಿಒ ಮೇಲೆ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇದೆ. ಎಸ್ಸೇನು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪಾರವಾಡ ಗ್ರಾಮ ಪಂಚಾಯಿತಿ ಪಿಡಿಒ ಇವರು. ಪಿಡಿಒ ಏನು ಇದೀಗ ನಮ್ಗೆ ಭ್ರಷ್ಟಾಚಾರ ತಲೆ ಎತ್ತುತ್ತಾ ಇದೆ, ಲಂಚ ಕೇಳ್ತಾ ಇದ್ದಾರೆ, ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಪಿಡಿಒ ವೀರೇಶ್ ಸಜ್ಜನ ಲಂಚ ಕೇಳ್ತಾ ಇರುವಂತ ಆಡಿಯೋ ವೈರಲ್ ಆಗ್ತಾ ಇದೆ. ಏಡನ್ಸ್ ವರದಿಗಾರರ ಜೊತೆ ಮಾತನಾಡಿರುವಂತ ಪಿಡಿಒ ಲಂಚ ಕೇಳಿರೋದು ಇದೀಗ ಕನ್ಫರ್ಮ್ ಆಗಿದೆ. ಲಂಚ ಈಸ್ಕೊಂಡಿದೀವಿ ಅಂತ ಸಹ ಅವರೇ ಒಂದು ಆಡಿಯೋದಲ್ಲಿ ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಪಿಡಿಒ ಮೇಲೆ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇರುವಂತದ್ದು ಬೆಳಗಾವಿ ಖಾನಾಪುರ ತಾಲೂಕಿನ ಪಾರವಾಡ ಗ್ರಾಮ ಪಂಚಾಯಿತಿಯ ಪಿಡಿಒ ಲಂಚ ಇಸ್ಕೊಂಡಿದ್ದಾರೆ. ಭ್ರಷ್ಟಾಚಾರಕ್ಕೆ ಇವರು ಕೂಡ ಏನು ಒಂದಷ್ಟು ಭ್ರಷ್ಟಾಚಾರನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಒಂದಷ್ಟು ಪಿಡಿಒ ಅಧಿಕಾರಿಯಾದಂತ ವೀರೇಶ್ ಸಜ್ಜನ ಲಂಚ ಕೇಳಿರುವಂತ ಆಡಿಯೋ ವೈರಲ್ ಆಗ್ತಾ ಇದೆ. ಇನ್ನ ಈಡನ್ಸ್ ವರದಿಗಾರರ ಜೊತೆ ಮಾತನಾಡಿರುವಂತ ಪಿಡಿಒ ಆಡಿಯೋ ವೈರಲ್ ಆಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪಾರವಾಡ ಗ್ರಾಮ ಪಂಚಾಯಿತಿ ಪಿಡಿಒ ಲಂಚ ಕೇಳಿರುವಂತ ಆರೋಪ ಎಲ್ಲೆಡೆ ಇದೀಗ ಒಂದಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಪಿಡಿಒ ವೀರೇಶ್ ಸಜ್ಜನ ಚಿಕ್ಕಲೆ ಗ್ರಾಮದ ವ್ಯಕ್ತಿಗೆ E-ಸ್ವತ್ತು ದಾಖಲೆ ಮಾಡಿಕೊಡುವುದಾಗಿ 20,000 ಲಂಚ ಕೇಳಿರುವಂತ ಆಡಿಯೋ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಈಡನ್ಸ್ ವಾಹಿನಿಯ ವರದಿಗಾರರ ಹತ್ರ ಮಾತನಾಡಬೇಕಾದ್ರೆ ಹಣ ಪಡೆದುಕೊಂಡಿರೋದನ್ನ ಒಪ್ಕೊಂಡಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ಒಂದು ಆಡಿಯೋ ಇದೆ, ಏನ್ ಮಾತನಾಡಿದ್ದಾರೆ ಕೇಳ್ಕೊಂಡ್ ಬರೋಣ.
ಹಾ, ನಮಸ್ಕಾರ. ಎಲ್ಲಿದ್ರಿ?
ನಾ ಬೆಳಗಾವ್ದಾಗ ಅದೀನಿ ರೀ.
ಹೌದ್ರಿ, ಎಷ್ಟ್ ಗಂಟೆಗೆ ಬರ್ತೀರಿ?
ನಾ ಒಂದು 10, 10:30 ಹಿಂಗೆ ಬರ್ತೇನೆ ರೀ.
ಚಲೋ ಆತ್ರಿ. ಯಾಕಂದ್ರ ನನಗೂ ಅದನ್ನ ಮಾಡ್ಬಾರ್ದತ್ತ ಇತ್ತು ಉದ್ದೇಶ ನನಗ. ಈಗ ನೀವು ನಿಮ್ ಕಡೆ ಕೊಟ್ಟಂದ್ರ ಬಹಳ ಚಲೋ ಆಯ್ತು. ಯಾಕಂದ್ರ ಅವು ರಾಜಕಾರಣಿಗಳಿಗೆ ಏನೇನ್ ಪ್ರೆಷರ್ ಬಂದಾವಲ್ಲ ಎಲ್ಲ ಈಗೆಲ್ಲ ಅವ್ರ ಕಡೆಯಿಂದ ಬರ್ಸ್ತೀನಿ ಈಗ. ಯಾಕಂದ್ರ ನಾವ್ ಮಾಡ್ಬಾರ್ದು ಅಂತೇಳಿ ಇತ್ತು. ಅವ್ರ ಗೋಕಾಕ್ದವ್ರು ಯಾರೋ ಒಬ್ಬರನ್ನ ಕರ್ಕೊಂಡ್ ಬಂದು ಯಾರ್ಯಾರು ಎಲ್ಲೆಲ್ಲ ಪ್ರೆಷರ್ ಹಾಕಿ ಮಾಡ್ಸ್ಯಾರ, ಆ ದುಡ್ಡನ್ನ ಹೆಂಗ್ ಕೊಟ್ಟಾರ ಅದನ್ನೆಲ್ಲ ಮಾತಾಡ ಅದು ಎಲ್ಲ ಬರ್ತಾವ್ರಿ ಈಗ. ಯಾಕಂದ್ರ ನನಗ ಅದು ಮಾಡಂಗಿಲ್ಲ ಅಂತ ಹೇಳಿ ವಾಪಸ್ ಕಳ್ಸಿದ್ದಾರೆ ನಾನು. ನಿನ್ನೆ ನೀವು ಅವ್ನ ರೆಕಾರ್ಡ್ ಕಳ್ಸಿದ ಅದು ಯಾರತ್ತೆ ಗೊತ್ತಾಯ್ತ, ಅವೆಲ್ಲ ಫೈಲ್ ತಗ್ಸೀನ್ರಿ ನಾನು.
ಹಾಂ ರೀ.
ಯಾಕಂದ್ರ ಅವ್ರ ಹೆಸರ ಮೇಲೆ ಇರ್ಲಿಲ್ಲ ಅದು. ಅವ್ರ ಹೆಸರ ಮೇಲೆ ಅಂದ್ರೆ ಅದು ಪಂಚಾಯತ್ ಆಸ್ತಿ ಅದು. ಅವ್ರ ಹೆಸರೇ ಮಾಡ್ಕೊಡ್ಲಿಕ್ಕೆ ಇವರೆಲ್ಲ ಇದು ಮಾಡಿದ್ರು. ಅವಾಗ ಅದನ್ನ ಮಾಡ್ದಾಗ ಇವ್ರು ಯಾರ್ಯಾರ ಎಲ್ಲೆಲ್ಲಿ ಹೋಗಿ ಗೋಕಾಕ್ದವ್ರ ಒಬ್ಬನ ಕರ್ಕೊಂಡ್ ಬಂದು ಅದನ್ನ ಮತ್ತ ಆ ಇದ್ರಲ್ಲಿ ನಾವ್ ತಗೊಂಡಿದ್ದು 7,000, ಆ ಮೆಂಬರ್ ತಗೊಂಡ್ರೆ 6,500 ಅವ್ರು ತಗೊಂಡಿದ್ದಾರೆ. ಇವ್ರು ಯಾರು ಜನಪ್ರತಿನಿಧಿಗಳು ಇಲ್ಲಿ ಬರ್ತಾ ಇಲ್ಲ. ಆಯ್ತು, ಈಗ ನೀವು ಹೇಳಿದ್ ನಾ ಒಂದ್ ರೀತಿಯಿಂದ ನಮಗ್ ಚಲೋ ಆಯ್ತು.
ಹಾಂ ಹಾಂ ಹಾಂ.
ಇನ್ ಮುಂದ್ ಆಗುದ್ರೆ ಇಂಥವೆಲ್ಲ ತಂದ್ ಪಿಡಿಒ ತಲೆ ಕಟ್ಟಿದ್ರೆ ಕಡಿಮೆ ಆಗ್ತಾವ್ರಿ.
ಹೌದು.
ಇಲ್ಲ.
ಯಾಕಂದ್ರ ಇವ್ರು ಕೆಲ್ಸ ಮಾಡ್ಕೊಂಡು ಈ ತರ ನಮ್ಗೆ ಇದು ಮಾಡ್ತಾರ ಅಂದ್ರೆ ಮತ್ತ ಇಂಥವೆಲ್ಲ ಪ್ರೆಷರ್ ನಾವ್ ಮಾಡಂಗಿಲ್ಲ ಅಂತ ಮೊದ್ಲೇ ಹೇಳಿದ್ವಿ, ಕ್ಲೀನ್ ಆಗಿ ಹೇಳಿದ್ವಿ ನಾವು.
ಹಾಂ ರೀ. ಹಾಂ
ನಾನು ಪಾರ್ವಾಡದಲ್ಲಿ 11 ವರ್ಷ ಕೆಲಸ ಮಾಡಿದ್ವಿ, ಅಲ್ಲಿ ತೆಗೆದಿರೋದೇ 16ರಿಂದ 18 ಉತ್ತಾರ, E-ಸ್ವತ್ತು ಉತ್ತಾರ, ಅದು ಗ್ರಾಮ ಠಾಣದ ಮಾತ್ರ.
ಹಾಂ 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 ಹಾಂ
ಒಂದೇ ಒಂದು 11B ಉತ್ತಾರ ತೆಗೆದಿಲ್ಲ ನಾನು.
ಹಾಂ ಹಾಂ.
ಈ ಖಾಲಿ ಪೀಲಿ ಇದನ್ ಮಾಡ್ಲಿಕ್ಕೆ ನನಗ ಇದು ಮಾಡ್ತಾ ಇದಾರೆ ಅಂದ್ರೆ ನನ್ಗೆ ಎಷ್ಟು ಇದಾಗುತ್ತೆ ಹೇಳಿ ನೋಡೋಣ.
ಹೌದೌದು.
ನಾನು ಇಲ್ಲಿವರೆಗೂ 11 ವರ್ಷದಲ್ಲಿ ತೆಗೆದ್ರೆ 16ರಿಂದ 18 ಉತ್ತಾರ ತೆಗೆದಿದ್ದೀನಿ ನಾನು E-ಸ್ವತ್ತು ಉತ್ತಾರ. ಹಂಗಿದ್ರೆ ಒಂದೊಂದು E-ಸ್ವತ್ತು 20,000 ತಗೊಳೋದಾದ್ರೆ ಮತ್ತೆ ಎಲ್ಲ ಅಷ್ಟು E-ಸ್ವತ್ತು ಮಾಡಿ ಹೋಗ್ಬಿಡ್ತಿದ್ದೆ ನಾನು.
ಹೌದೌದೌದು. ಇಲ್ಲ, ಯಾಕಂದ್ರೆ ರೀ.
ಅಲ್ಲ, ಇವರೆಲ್ಲ ಹೆಂಗಂದ್ರೆ ಕೆಲ್ಸ ಮಾಡೋ ತನಕ ಒಂದು, ಮಾಡ್ಕೊಂಡಾದ್ಮೇಲೆ ಮತ್ತೊಂದು.
ಹಾಂ ಹಾಂ ಹಾಂ.
ನೀವ್ ಹೇಳಿದ್ರ ಒಂದು E-ಸ್ವತ್ತು 20,000, ಅದ್ರಲ್ಲಿ ಎರಡ್ ಆಸ್ತಿ E-ಸ್ವತ್ತು ಉತ್ತಾರ 1 ರೂಪಾಯಿ. ಇದು ಬಿಡಿ, ಇವನ್ ಬಿಡ್ರಿ, ಈ ಬೇರೆದವ್ರದ್ದು E-ಸ್ವತ್ತು ಉತ್ತಾರ ಕೊಟ್ಟು 18 ಉತ್ತಾರ ಯಾರಾದ್ರೂ 1 ರೂಪಾಯಿ ಕೊಟ್ಟಿದಾರ ಕೇಳಿ ಅವ್ರನ್ನ, ಹೇಳ್ತಾರೆ ಅವ್ರು.
ಹ್ಞೂ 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 ಹ್ಞೂ.
ಅಲ್ಲಲ್ಲ, ಈಗ ಏನಾಗಿದೆ ಅಂದ್ರೆ ಈಗ ಬೇರೆ ಒಂದು ಆಸ್ತಿ ಅವ್ರ ಹೆಸರಿನ ಮೇಲೆ ಮಾಡ್ಕೊಟ್ಟಿದೀನಿ, ಯಾಕಂದ್ರೆ ಅವ್ರು ಇದು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅವ್ರ ಹೆಸರಲ್ಲೇ ಮಾಡ್ಕೊಟ್ಟಿನಿ.
ಹಾಂ ಹಾಂ ಹಾಂ
ಅದ್ರ ಸಲುವಾಗಿ ಅದನ್ನ ಮಾಡ್ಕೊಡಂಗಿಲ್ಲ ಅಂತಾನೆ ವಾಪಸ್ ಕಳ್ಸಿದ್ದೆ ಅವ್ರಿಗೆ.
ಹಾಂ ಹಾಂ ಹಾಂ
ಅವಾಗ ಇವ್ರು ಬೇರೆ ಒಬ್ರನ್ನ ಕರ್ಕೊಂಡ್ ಬಂದ್ರು, ಗೋಕಾಕ್ದವ್ರನ್ನ ಯಾರನ್ನೋ ಒಬ್ರನ್ನ.
ಹಾಂ ಹಾಂ
ಅವ್ರ ಅಂದ್ರೆ ಇಲ್ಲಿ ಅದ್ ಮಾಡ್ಕೊಟ್ರಿ ಏನ ತಗೋರಿ ಅಧ್ಯಕ್ಷ ಅವ್ರು ಕೊಟ್ಟಿದ್ದಾರೆ.
ಹಾಂ
ಇವ್ರು ಅವ್ರು ಏನ್ ಹೇಳಿದಾರಲ್ಲ ಅವ್ರು ಗೋಕಾಕ್ದವ್ರ ಅಂತ ಹೇಳಿದಾರ, ಆ ರೆಕಾರ್ಡ್ ಅಲ್ಲಿ ಇದೆ.
ಹಾಂ ಹಾಂ ರೀ.
ಅವ್ರನ್ನ ಕರ್ಕೊಂಡ್ ಬರಕ್ ಹೇಳಿ, ಅವ್ರನ್ನ ಕರ್ಕೊಂಡ್ ಬರಕ್ ಹೇಳಿ.
ಹಾಂ ಹಾಂ ಹಾಂ.
ಯಾಕಂದ್ರೆ ಇಲ್ಲಿ ಹೆಂಗಂದ್ರೆ ಇವ್ರೆಲ್ಲಾ ನಮ್ಗೆ ಆಗ ಇದನ್ನೆಲ್ಲ ರಾಜಕೀಯ ಎಲ್ಲ ಪ್ರೆಷರೈಸ್ ಮಾಡಿ ನಮ್ ಕಡೆ ಮಾಡಿಸ್ಕೊಂಡು ಈ ತರ PDO harassment ಮಾಡೋದಂದ್ರೆ ಸರಿ ಇರಂಗಿಲ್ಲ ಸರ್.
ಹ್ಞೂ. ಹಾಂ
ಈಗ ನಾನು ಅದನ್ನ ಕಂಪ್ಲೇಂಟ್ ಮಾಡೋನಿದ್ದೀನಿ.
ಹಾಂ ಹಾಂ. ತಪ್ಪಲ್ಲ ಅದು.
ಅಲ್ಲ, ನಾನ್ ಅವ ಮಾಡ್ಕೊಡಂಗಿಲ್ಲ ಅಂತಾನೆ ಹೇಳಿದೀನಿ.
ಹಾಂ
ನಾನ್ ಮಾಡ್ಕೊಡಂಗ ಅಂತ ಹೇಳಿದ್ಮೇಲೆ ಬೇರೆ ಕಡೆ ಎಲ್ಲ ರಾಜಕಾರಣ ಪ್ರೆಷರ್ ಹಾಕಿದ್ರು, ಮತ್ತೆಲ್ಲ ಮೆಂಬರ್ ಹೋಗಿ ಇದು ಮಾಡಿದ್ರು.
ಹಾಂ ರೀ. ಹಾಂ.
ಇದ್ರಲ್ಲಿ ಮೆಂಬರ್ ಇನ್ವಾಲ್ವ್ ಇದಾರಲ್ಲ, ಅವ್ರೆಲ್ಲ ತಗೋಬೇಕಲ್ಲ.
ಹ್ಞೂ.
ನಾನೊಬ್ನೇ PDO ಒಬ್ನಿಗೆ ಕೊಟ್ಟಿದಾರ ಅವ್ರ ದುಡ್ಡನ್ನ.
ಇಲ್ಲ. ಹಾಂ
ಅದ್ರಲ್ಲಿ ನಾನ್ ತಗೊಂಡಿರೋದು 7,000, ಅವ್ರು 6,500 6,500 ಅವ್ರು ತಗೊಂಡಿದ್ದಾರೆ.
ಹಾಂ ಹಾಂ ಹಾಂ
ಮೆಂಬರ್ಸ್ ಇಬ್ರು ಮೆಂಬರ್ಸ್ ಚಿಕ್ಲ ಮೆಂಬರ್ಸ್ ತಗೊಂಡಿದ್ದಾರೆ.
ಹಾಂ ಹಾಂ ಹಾಂ
ನನ್ನ ಹತ್ರನೂ ಪ್ರೂಫ್ ಇದೆ. ಯಾಕಂದ್ರೆ ನಾವು ಇವೆಲ್ಲ ರಾಜಕಾರಣ ಅವ್ರು ಬಂದು ಕಿರಿಕಿರಿ ಮಾಡೋರಂತೆ ನಾನು ಮಾಡ್ದಿಲ್ಲ. ನಾನ್ ಇಲ್ಲಿವರೆಗೂ 11 ವರ್ಷದಲ್ಲಿ E-ಸ್ವತ್ತು ಮಾಡಿ ದುಡ್ಡು ಮಾಡೋದ್ರೆ ಬಹಳ ಮಾಡಿ ಹೋಗ್ತಿದ್ದೆ ನಾನು.
ಹಾಂ ರೀ.
ನಾ ಈ ಸ್ವತ್ತುನೇ ತೆಗ್ದಿಲ್ಲ.
ಹಾಂ ಹಾಂ
ಯಾವ್ದು ಕರೆಕ್ಟ್ ಯಾರು ಅಪ್ಲೈ ಮಾಡಿದ್ರೆ ಅವ್ರದ್ದು ಅಷ್ಟೇ ಮಾಡಿದೆ ನಾನು, ಬೇರೆ ಯಾರ್ದು ಒಬ್ರದ್ದು ನಾನು ಮಾಡಿಲ್ಲ.
ಹಾಂ ರೀ.
ನಾನು 18ರಿಂದ 19 ಉತ್ತರ ನಾನು 11 ವರ್ಷ ಸರ್ವಿಸ್ ಮಾಡಿದ್ದೀನಿ ಅಲ್ಲೇ ಪಾರವಾಡದಲ್ಲೇ.
ಹ್ಞೂ ಹ್ಞೂ. ಹಾಂ ರೀ.
ಇವ್ರು ಏನೋ ಒಬ್ರು ಇವ್ರು ತಮ್ಮ ಇದ್ರ ಸಲುವಾಗಿ ನಮ್ಮನ್ನ ಬಲಿಪಶು ಮಾಡಿದ್ರೆ ನಾನ್ ಹಂಗ ಇದ್ ಮಾಡ್ಬೇಕು ಹೇಳ್ರಿ. ಇವ್ರೆಲ್ಲಾ ಮಾಡೋದೆಲ್ಲ ಮಾಡಿ ಫಸ್ಟ್ ನಾನ್ ಮಾಡಂಗಿಲ್ಲ ಅಂತಾನೆ ಹೇಳಿದ್ದೆ. ಅವ್ನ್ ಬಾಯಿಂದಾನೆ ಬಂದೆ ನಾನ್ ಮಾಡಂಗಿಲ್ಲ ಅಂತ ಹೇಳಿದ್ದು.
ಹ್ಞೂ ರೀ. ಹಾಂ ರೀ.
ಮತ್ತೆ ಇವ್ರದ್ದು ಆಸ್ತಿ ಇಲ್ದಿರೋ ಆಸ್ತಿನೆಲ್ಲ ಅವ್ರು ಅಕ್ವೈರ್ ಮಾಡ್ಕೊಂಡಿದ್ದ ಜಾಗ ಎಲ್ಲ ಇವ್ರ ಹೆಸರಲ್ಲೇ ಮಾಡ್ಕೊಡ್ಬೇಕು. ಅದು ತಪ್ಪಲ್ಲ, ನಾನ್ ಮಾಡಿದ್ ತಪ್ಪಲ್ಲ ಅದು.
ಹಾಂ ಹಾಂ. ಹಾಂ ಹಾಂ.
ಮತ್ ನನಗೂ ಚಲೋ ಆಯ್ತು ಇಂತ ಈ ತರ ಇದು ಮಾಡ್ತೀನಿ ಅಂದ್ರೆ ನಾನ್ ಮುಂಚೆನೆ ಮಾಡಂಗಿಲ್ಲ ಅಂತಾನೆ ಅವ್ರಿಗೆ ಹೇಳಿದೀನಿ.
ಹ್ಞೂ.
ನನಗಿದು ರಾಜಕಾರಣಿಗಳಿಂದ ಎಲ್ಲೆಲ್ಲಿ ಪ್ರೆಷರ್ ಆಗಿದೆ ನನಗೂ ಗೊತ್ತಿದೆ.
ಹಾಂ ರೀ.
ಬರ್ಲಿ ಹೊರಗೆ, ಎಲ್ಲಾನು ಹೊರಗಡೆ ಬರ್ಲಿ. ಯಾಕಂದ್ರೆ ನಾವ್ ಏನು ತಪ್ಪು ಮಾಡ್ಲಾರ್ದೆ ಈಗ ದುಡ್ಡು ಕೊಟ್ಟಿದೀನಿ ದುಡ್ಡು ಕೊಟ್ಟಿದೀನಿ ಅಂತ ಹೇಳಿದ್ರೆ ನಾವ್ ಇದು ಮಾಡಿದೀವ?
ಇಲ್ಲ.
ಅದ್ರಲ್ಲಿ ಮೆಂಬರ್ಗಳು ತಗೊಂಡಿದ್ದಾರೆ, ಅವ್ರೇ ಇದು ಮಾಡಿ ಕಳ್ಸಿ.
ಹಾಂ
ನಾನ್ ಅವ್ರನ್ನೇ ಮುಂದ್ ಮಾಡಿದ್ದೆ ನಾನು. ಇಲ್ರಿ ನೀವು ತಗೊಳೋದೇನ್ ಇದಾಗಂಗಿಲ್ಲ ಅಂತ ಹೇಳಿ ನಮ್ ಮುಂದ್ ಮಾಡಿಸಿ ಇದು ನಮ್ಮನ್ ಸಿಗಾಕ್ಸೋ ಪ್ಲಾನ್ ಮಾಡ್ಕೊಂಡು ಇದು ಮಾಡಿದಾರೆ ಇವ್ರು.
ಹಾಂ ರೀ. ಹ್ಞೂ.
ಅವ್ರ ಪ್ರಾಬ್ಲಮ್ ನಿಮ್ಗೆ ಆಗೋದಿರಲ್ಲ ಸರ್ ಪಾಪ, ಮತ್ತೆ ಏನರ ಆತಂದ್ರೆ.
ಅಲ್ಲಲ್ಲ, ಏನು ಪ್ರಾಬ್ಲಮ್ ಆಗಲ್ರಿ. ನಾನ್ ಅದನ್ನ ಕ್ಯಾನ್ಸಲ್ ಮಾಡ್ತೀನಿ.
ಹಾಂ
ಅದು ದುಡ್ಡು ನಾನು ನಂದು 7 ವರ್ಷ ನಾನ್ ಕೊಡ್ತೀನಿ, ಅವ್ರನ್ನೆಲ್ಲ ಮೆಂಬರ್ನ ಕರೆಸ್ತೀನಿ. ಇದು ದುಡ್ಡು ವಾಪಸ್ ಕೊಡ್ರಿ, ಒಂದು ಕ್ಯಾನ್ಸಲ್ ಮಾಡ್ತೀನಿ ಅಂತ ನಾನ್ ಇನ್ನೊಂದು ಪ್ರೊಸೀಡಿಂಗ್ ಮಾಡ್ತೀನಿ ಅದನ್ನ.
ಹಾಂ ರೀ.
ನಾನ್ ಇಲ್ಲ ನೋಡಿ, ನಾನು ಹಂಗ್ ದುಡ್ಡು ಈ ಸೊತ್ತಲ್ಲಿ ದುಡ್ಡು ಮಾಡ್ಬೇಕಂದ್ರೆ ನಾನು ಎಲ್ಲ ಒಟ್ಟು 11 ವರ್ಷದಿಂದ ಅಲ್ಲೇ ಕೆಲಸ ಮಾಡಿ ಎಲ್ಲ ಒಟ್ಟು ಈ ಸೊತ್ತು ಮಾಡಿ ಹೋಗುದು ದುಡ್ಡು ಇಸ್ಕೊತಿದ್ದೆ ನಾನು ಜನರ ಹತ್ರ. ನನಗದ ಇವ್ರು ಸರ್ವೆ ಮಾಡ್ಲಿಕ್ಕೆ ಬಂದ್ರೆ ದುಡ್ಡು ತಗೊಂಡು 3-3 ಸಾವಿರ 4-4 ಸಾವಿರ ಕೊಟ್ಟಿದ್ದೆ, ನಾವೇ ಹೇಳಿದ್ವಿ. ಅದ್ ನಮಗೂ ಗೊತ್ತಿದೆ, ನಾವ್ ಏನು ಮಾತಾಡಂಗಿಲ್ಲ.
ಹಾಂ
ಯಾಕಂದ್ರೆ ನಮಗೂ ಗೊತ್ತಿದೆ ಅದು ಏನ್ ಇಲ್ಲಾಂದ್ರೆ ಅವ್ರು ಏನೋ ಒಂದು ಸ್ಕೆಚ್ ಹಾಕಿ ಕೊಡ್ತಾರೆ, ಇವ್ರು ಅಪ್ಲೋಡ್ ಮಾಡಂಗಿಲ್ಲ, ಅದು ಗೊತ್ತಿದೆ ನಮ್ಗೆ.
ಹಾಂ
ಅದ್ರ ಸಲುವಾಗಿ ನಾವು ಜನರಿಗೆ ಏನೂ ಇದು ಮಾಡಂಗಿಲ್ಲ. ನಾವ್ ಈಗ ಬಿಡಿ, ಇವನ್ ಬಿಡಿ, ಈಗ ಇನ್ನಿಷ್ಟು ಜನ 18 19 ಜನ ಈ ಸೊತ್ತು ಮಾಡಿದ್ರೆ ಅವ್ರನ್ನೇ ಹೋಗಿ PDO 1 ರೂಪಾಯಿ ಕೊಟ್ಟಿದಾರೆ ಅಂತ ಅವರು ಹೇಳ್ತಾರೆ ನಿಮ್ಗೆ.
ಹಾಂ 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 ಹಾಂ
ಇವನ್ ಯಾವ ಬಂದ್ ಅಲ್ಲಲ್ಲ, ಇವನಿಗೂ ಮುಂಚೆನ ಮಾಡಲ್ಲ ಅಂತ ಹೇಳಿದ್ದೆ ನಾನು.
ಹಾಂ ರೀ.
ಅದು ಜಾಗ ನಿನ್ ಹೆಸರಲ್ಲಿ ಇಲ್ಲಪ್ಪ, ಅದು ನಿಮ್ದು ಜಾಗ ಆಗಂಗಿಲ್ಲ, ಅದು ಅದನ್ನ ಮಾಡಕ್ ಆಗಂಗಿಲ್ಲ ಅಂತಾನೆ ಹೇಳಿ ಕಳ್ಸಿದ್ಮೇಲೆ ಬೇರೆ ಬೇರೆ ಅವ್ರ ಯಾರೋ ಗೋಕಾಕ್ದವ್ರ ಒಬ್ರನ್ನ ಕರ್ಕೊಂಡ್ ಬಂದಿದ್ರು ಅವ್ರು.
ಹಾಂ ರೀ.
ಅವಾಗ ಮೆಂಬರ್ಗಳು 25,000 ಇದು ಡಿಮಾಂಡ್ ಮಾಡಿದ್ರು.
ಹ್ಞೂ.
ಆ ಲಾಸ್ಟ್ 20,000 ಹ್ಞೂ ಅಂದ್ರು. ಅದನ್ನೇ ಹೇಳಿ ಇದೆಲ್ಲ ಹ್ಞೂ ಅಂದ್ಮೇಲೆನೆ ಇದನ್ ಮಾಡಿದ್ದು ನಾವು. ಇಲ್ಲ, ನಾನ್ ಮಾಡ್ತಾನೆ ಇರ್ಲಿಲ್ಲ, ನನಗೆ ಅದ್ರ ಅವಶ್ಯಕತೆನೂ ಇರ್ಲಿಲ್ಲ ನನಗೆ.
ಹಾಂ
ನಾನ್ ಮಾಡಲ್ಲ ಅಂತ ಮೀಟಿಂಗ್ ಅಲ್ಲಿ ಅದನ್ನ ನಾನ್ ಬೇಡ ಅಂತಾನೆ ಇದು ಮಾಡಿದ್ದೆ ನಾನು.
ಹಾಂ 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 ಹಾಂ. ಅಂದ್ರೆ
ಇವರೆಲ್ಲ ಇದನ್ ಮಾಡಿ ಸುಮ್ನೆ ನನ್ ಸಿಗ್ಸಾಕೋಗಿ ಇವನ್ನೆಲ್ಲ ದೊಡ್ಡದಾಗಿ ರೆಕಾರ್ಡ್ ಮಾಡಿದಾನೆ ಅವನು. ಅವನ್ಗೂ ನಿನ್ನೆ ಯಾರ್ಯಾರ ಕಡೆಯಿಂದ ಫೋನ್ ಹಚ್ಬೇಕು ಎಲ್ಲರ ಕಡೆಯಿಂದ ಫೋನ್ ಹಚ್ಸಿದೀನಿ ನಾನು. ಯಾಕಂದ್ರೆ ಇವ್ನ್ ಕೆಲಸ ಮಾಡ್ಕೊಳಕ ನಮ್ಮ ಮೇಲೆ ರಾಜಕಾರಣ ಪ್ರಭಾವ ಬೀರೋದು. ಈಗ ಯಾರ್ ಪ್ರಭಾವ ಹಾಕಿದ್ರಲ್ಲ ಅವ್ರಿಗೂ ನಾನು ಅದ ಆಡಿಯೋ ಕಳ್ಸಿದೀನಿ ಅವ್ರಿಗೆ.
ಹಾಂ
ಸುಮ್ನೆ ನಾವ್ಯಾಕೆ ಇದಾಗ್ಬೇಕ್ರಿ ಇಲ್ಲಿ ನಡ್ಬರ್ಕೆ? ಸುಮ್ನೆ ನಮ್ಮನ್ನೆಲ್ಲ ಇದು ಕಲ್ಪಿಟ್ ತರ ಇದು ಬಿಂಬಿಸ್ತಾರೆ ನಮ್ಮನ್ನ.
ಹೌದು ರೀ.
ಇದೇ ರೀತಿ ಮಾಡಿ ಎಲ್ಲಾ PDOs ಮೇಲೆ ಇದೇ ತರ ಅಪವಾದ ಕೂಡಿಸ್ತಾ ಇದಾರೆ ಇವರು.
ಹಾಂ ಹಾಂ ಹಾಂ
ಅದಕ್ಕೆ ನಾನು ನಿನ್ನೆ ಸುಮ್ನೆ ಕೂತ್ಕೊಂಡಿಲ್ಲ, ನಾನು ಅದಕ್ಕೆ ಸಂಬಂಧಪಟ್ಟವ್ರು ಎಲ್ಲರಿಗೂ ಇದು ಮಾಡಿದೀನಿ.
ಹಾಂ ರೀ.
ಯಾಕಂದ್ರೆ ಇವ್ರು ರಾಜಕಾರಣ ಇದು ಮಾಡ್ತಾರೆ, ತಪ್ಪು ಮಾಡಿಸ್ಲಿಕ್ಕೆ ಹಚ್ತಾರೆ ಇವ್ರು. ತಪ್ಪು ಮಾಡಿ ಅದನ್ನ ರೆಕಾರ್ಡ್ ಮಾಡ್ಕೊಂಡು ನಮ್ಮ ಮೇಲೆ ಗೂಬೆ ಕೂಡಿಸ್ತಾರೆ ಇವ್ರು.
ಹಾಂ ರೀ. ಅದು ಸಹ ತಪ್ಪಲ್ಲ.
ಅಲ್ಲ, ಅದೇ ಸರ್, ಎಷ್ಟ ಲಂಚ ಸ್ವೀಕಾರ ಮಾಡೋದು ತಪ್ಪು, ಅಷ್ಟೇ ಕೊಡೋದು ಕೂಡ ತಪ್ಪು.
ಹೌದು ರೀ.
ಅದನ್ನೇ ನಾನು ಹೇಳಿದೀನಿ ಅವ್ರಿಗೆ.
ಹಾಂ
ನನಗೆ ಇಷ್ಟೇ ಕೊಡು ಅಂತ ನಾನ್ ಕೇಳಿಲ್ಲಪ್ಪ, ನೀವೇ ನನ್ನ ಬಂದು ಪ್ರೆಸರ್ ಮಾಡಿ ಅದನ್ನು ಹೇಳಿದೀನಿ ನಾನು.
ಹಾಂ
ಈಗ ನನ್ನ ಹತ್ರ ನಾವೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ನಾನು ಈಗ.
ಹ್ಞೂ ಹಾಂ
ಯಾಕಂದ್ರೆ ನಮ್ದು ಎಲ್ಲ ಕಾಲ್ ರೆಕಾರ್ಡ್ ಆಗುತ್ತೆ, ನಾವೇನ್ ದೊಡ್ಡ ಇದು ಇಲ್ಲ, ನಾವೇನ್ ಸತ್ಯಚಂದ್ರ ಅಂತ ಹೇಳಂಗಿಲ್ಲ ನಾವು.
ಹೌದು. ಹಾಂ ಹಾಂ
ಆದ್ರೆ ತಪ್ಪು ಮಾಡಿಸ್ಲಿಕ್ಕೆ ಹಚ್ಚಿದವ್ರು ಯಾರು?
ಹಾಂ ರೀ.
ತಪ್ಪು ಮಾಡಿಸ್ಲಿಕ್ಕೆ ಹಚ್ಚಿದವ್ರು ತಾವೇ.
ಹೌದು ರೀ.
ಮತ್ತ ಆಮೇಲೆ ಬಂದು ನನ್ ಮೇಲೆ ಕಂಪ್ಲೇಂಟ್ ಮಾಡ್ತೀರಂದ್ರೆ
ಹಾಂ ಹಾಂ ಹಾಂ
ಸರಿ ತಗೊಳ್ರಿ ಬನ್ನಿ. ನಾನು ಆ ವಿಷಯದಾಗ ಕ್ಲಿಯರ್ ಅದೀನಿ. ನಾನು ಯಾವುದೇ ಈ ಸತ್ತು ಉತ್ತರ ನಾನು ಧಾರವಾಡದಲ್ಲೇ 11 ವರ್ಷದಿಂದ ನಾನು ಮಾಡೋ 18ರಿಂದ 20 ಉತ್ತರ ಮಾಡಿದೀನಿ.
ಹಾಂ ರೀ.
ಅದ್ರಲ್ಲಿ ಯಾರು 1 ರೂಪಾಯಿ ಕೊಟ್ಟಿದ್ರೆ ಅಂತ ನಾನು ನಿಮ್ ಮುಂದೆ ಕರೆಸ್ತೀನಿ ಅವ್ರನ್ನ. ಬೇಕಾದ್ರೆ ಯಾರೋ ಕೊಟ್ಟಿರ ಅಂತ ನೀವೇ ಹೇಳ್ಸಿ ಅಲ್ಲಿ.
ಹಾಂ ಹಾಂ. ಇಲ್ಲ ಇಲ್ಲ, ಬೇರೆದವ್ರದ್ದು ಯಾವುದೂ ವಿಷಯ ಬಂದಿಲ್ಲ ರೀ ಸರ್ ನಮ್ಮ ಕಡೆ. ಯಾಕೆ ಸುಳ್ಳು ಯಾಕೆ ಹೇಳ್ಬೇಕು?
ಅಲ್ಲಲ್ಲ ಅಲ್ಲಲ್ಲ, ಇರ್ಲಿ ಇರ್ಲಿ ಇರ್ಲಿ, ಬಂದಿಲ್ಲಲ್ಲ. ಯಾಕಂದ್ರೆ ನಾನು ತಪ್ಪು ಅಲ್ಲತ್ತೆ ನಾನು ಪ್ರೂವ್ ಮಾಡ್ಕೋಬೇಕಲ್ಲ.
ಹೌದು ರೀ.
ಯಾಕಂದ್ರೆ ಇವ್ರು ಎಲ್ಲ ತಮ್ ಬೇಕಾದಂಗೆಲ್ಲ ಕೆಲಸ ಮಾಡ್ಕೊಂಡು ಆಮೇಲೆ ಆಮೇಲೆ ಗೂಬೆ ಕೊಡ್ಸಾರಂದ್ರೆ.
ಹೌದು ರೀ.
ಮತ್ತೆ ಅವನು ಕರೆಸ, ಅವನ್ ಫೋನ್ ತೆಗಿತಾ ಇಲ್ಲ. ಫೋನ್ ತೆಗೆದ್ರೆ ಬರೋಬ್ಬರಿ ಮಾತಾಡ್ತಿದ್ದೆ ಅವನಿಗೆ.
ಹಾಂ ರೀ.
ಅವ್ರ ಅಪ್ಪಗೂ ಹೋಗಿ ಬರ್ಲಿಕ್ಕೆ ಹೇಳಿದೆ ನಾನು.
ಹಾಂ ರೀ.
ನಾನೇನ್ ಪುಕ್ಕಟಿ ಇವ್ರದೇನ್ ನಾ ಒಬ್ನೇ ತಿಂದಿಲ್ಲ ಇಲ್ಲಿ.
ಹಾಂ ರೀ.
ಯಾಕಂದ್ರೆ ಇವ್ರು ಅಕ್ವೈರ್ ಮಾಡ್ಕೊಂಡಿದ್ದ ಜಾಗ ಎಲ್ಲ ಇವ್ರ ಹೆಸರಲ್ಲೇ ಮಾಡ್ಕೊಡ್ಬೇಕಾ ನಾವು ಹಾಗಾದ್ರೆ?
ಹ್ಞೂ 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 ಹ್ಞೂ.
ಅದನ್ ಜಾಗ ಹೌದು, ಅದು ಪಂಚಾಯತಿ ಜಾಗ ಆಗುತ್ತಲ್ಲ ಅದು. ಏನ್ ಗ್ರಾಮ ಠಾಣಾ ವ್ಯವಸ್ಥೆ ಅವ್ರ ಹೆಸರಲ್ಲಿ ಎಷ್ಟಿದೆ ಅವ್ರದ್ದಷ್ಟೇ ಜಾಗ ಅದು.
ಹೌದು ರೀ.
ಬೇರೆ ಅಕ್ವೈರ್ ಮಾಡ್ಕೊಂಡಿದ್ದೆಲ್ಲ ಜಾಗ ಇವ್ರ ಹೆಸರಲ್ಲೇ ಮಾಡ್ಕೊಡ್ಬೇಕು.
ಮಾಡಕ್ಕೆ ಬರಂಗಿಲ್ಲ ಅಲ್ಲ.
ಹಾ, ಇದನ್ನ ತಪ್ಪು ಮಾಡಿಸ್ಲಿಕ್ಕೆ ಹಚ್ಚಿದವ್ರು ಯಾರು? ಇದೇ ಗೋಕಾಕಿಂದ ಕರ್ಕೊಂಡ್ ಬಂದ್ರಲ್ಲ, ಅವ್ರೇ ಅದನ್ನ ಮಾಡ್ಕೊಡ್ರಿ, ಬರುತ್ತೆ ಮಾಡ್ಕೊಡ್ರಿ ಅಂತ ಹೇಳಿದ್ರು.
ಹಾಂ ರೀ. ಹಾಂ.
ಹಾ, ಅದಕ್ಕೆ ಏನಾದ್ರು ತಗೋರಿ ತಗೋರಿ ಅಂತ ಹೇಳಿ ಬೆನ್ ಬಿದ್ದವ್ರು ಯಾರು? ನಾನಾ?
ಇಲ್ಲ ರೀ.
ಹಾ, ಮತ್ತೆ ಇವ್ರೆಲ್ಲ ಮಾಡೋದ್ ಮಾಡ್ಬಿಟ್ಟು ಈಗ ನಮ್ಮ ಮೇಲೆ ಗೂಬೆ ಕೂರ್ಸ್ಲಿಕ್ಕೆ ಬಂದ್ರೆ ನಾನು ಸುಮ್ನೆ ಕುತ್ಕೊಳಕ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ದು ನಮ್ಮ ತಂದೆನೂ ZP ಮೆಂಬರೇ. ಈಗ ಸದ್ದಿಲ್ಲ, ಲಾಸ್ಟ್ ಇಯರ್ ಪೀರಿಯಡ್ ಅಲ್ಲಿ ನಮ್ ತಂದೆ ZP member Bijapur ಜಿಲ್ಲಾ ಪಂಚಾಯತ್.
ಹಾಂ.
ಬಸಪ್ಪ ಸಜ್ಜನ್ ಅಂತ ಕೇಳಿದ್ರೆ ಗೊತ್ತಾಗುತ್ತೆ ಅಲ್ಲಿ.
ಯಾರು ರೀ?
ಬಸಪ್ಪ ಸಜ್ಜನ್ ರೀ.
ಹಾಂ ಹಾಂ ಹಾಂ, ಸರಿ.
ಬಿಜಾಪುರ ದೇವರಿಪುರಿ ಮತಕ್ಷೇತ್ರ.
ಬಿಜಾಪುರ ಅಲ್ರಿ ಅವ್ರು?
ಹೌದ್ರಿ, ತಾಳಿಕೋಟೆ ನಮ್ದು.
ಹಾಂ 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 ಹಾಂ.
ಇವ್ರೇನೋ ತಿಳ್ಕೊಂಡಿದಾರೆ ನಮ್ಮನ್ನ.
ಎಸ್ ವೀಕ್ಷಕರೇ, ಇಷ್ಟೊತ್ತು PDO Veeresh Sajjan ಅವರು ನಮ್ಮ ವರದಿಗಾರರ ಜೊತೆ ಒಂದು ಆಡಿಯೋ ಸಂಭಾಷಣೆಯನ್ನ ಮಾಡ್ತಾರೆ. ಇದ್ರ ಏನು ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರು ಈ ಕೆಲಸದಲ್ಲಿ ನಾನು ಭಾಗಿಯಾಗಿಲ್ಲ, ನನ್ನದು ತಪ್ಪು ಇದ್ರಲ್ಲಿ ಏನೂ ಇಲ್ಲ, ನಾನು ಒಂಥರ ಇದ್ರಲ್ಲಿ ನಂದು ಭಾಗಿನೇ ಇಲ್ಲ, ನಾನು ಈ ಒಂದು ವಿಷಯಕ್ಕೆ ನಾನು ತಲೆ ಹಾಕೋದಿಲ್ಲ, ನಾನು ಒಂದು ವಿಚಾರವಾಗಿ ಮಾತನಾಡ್ತಾ ಇದ್ರು, ನಂದೇನು ತಪ್ಪಿಲ್ಲ, ಇದಕ್ಕೆ ನಾನು ಏನೋ ದೊಡ್ಡ ದೊಡ್ಡ ರಾಜಕಾರಣಿಗಳು ಅಂತ ಹೇಳಿ ಪ್ರಭಾವಿ ಹೆಸರನ್ನ ಹೊಂದಿರುವಂತ ರಾಜಕಾರಣಿಗಳು ಮಾಡಿರುವ ಕೆಲಸ ಇದು, ನನ್ನ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ನನ್ನ ಮೇಲೆ ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳಿ ನನ್ನದೇನು ತಪ್ಪೇ ಇಲ್ಲ ಅಂತ ಸಮಜಾಯಿಸ್ಕೊಳ್ತಾ ಇದ್ರು. ಬನ್ನಿ ಹಾಗಿದ್ರೆ PDO ಏನು ದೂರುದಾರರಾದಂತ ದಿಲೀಪ್ ಗಾವೋಡರ ಜೊತೆ ಕೂಡ ಮಾತನಾಡಿದ್ದಾರೆ. ಆ ಒಂದು ಆಡಿಯೋ ಸಂಭಾಷಣೆ ಕೂಡ ಈಡನ್ಸ್ ನ್ಯೂಸ್ ನಲ್ಲಿ ಲಭ್ಯ ಆಗುತ್ತೆ. ಏನು ಮಾತನಾಡಿದ್ದಾರೆ ಕೇಳ್ಕೊ ಬರೋಣ.
फ्री आहे ना आता?
हां, बोला.
अहो ते काय म्हणत होतं माहिती आहे, ते गेल्या टायमाला तुम्ही कॅम्प्युटर उतारे करून देतो म्हटलेला की तुम्हाला पैसे वगैरे दिलेलो की आम्ही, आठवण नाही की?
हम्म. नाही झालं का आता अप्लिकेशन दिल्याशिवाय आम्ही कसं करते तो?
हे ऐकून तरी घ्या, तुम्ही करून देतो म्हटलेला, मग ते काय झालं,
ए करून देतो म्हटलं रे, अप्लिकेशन द्यायला नको.
मग तेच आता त्या बाईकडे द्यायला तुम्हाला दिले, तुम्ही आमच्याकडे ते द्यायला पाहिजेत नाही आता त्या जांबोटीला नेऊन.
जांभूटला नेऊ ना.
हो, जांबोटीला ते फॉर्म द्यायला पाहिजेत नाही.
कोण द्यायला पाहिजे? मी द्यायला पाहिजे?
मग पैसे वगैरे तुम्हाला दिले का? तुम्ही करून देतो म्हटलेलं नाही.
ए तिथं जाऊन सर्वे आज नेमरी केलं मी भरू.
मग तुम्हाला पैसे दिले का 20,000 आम्ही?
ए पैसे दिले तर काय झालं रे?
मग पैसे कसले घेतला तुम्ही?
ते तुझं घेऊन घेऊन ते मी का करून द्यायला पाहिजे तुला?
तेव्हा तुम्ही करून देता म्हटलंय म्हणून तुम्हाला मी पैसे वगैरे दिले ते.
ए करून देता म्हटलं तू अप्लिकेशन घालून ते पैसे भरून यायला पाहिजे सर्वे करायला. सर्वेअर येते तिथं.
हो ते बरोबर हो, ते मला तुम्ही सांगा आता तुम्ही पैसे कसले घेतले तर 20,000?
त्या डायरेक्ट इथं पंचायतला ये तू.
अहो पंचायतला मी येतो, पण ते आता तारीख जाणार नाही त्याची आता, म्हणून तुम्हाला विचारायलो, नाहीतर उद्या मी जाऊन तिकडे हे करतो
हा कुठं?
जांबोटीला.
हो रे बाबा, आता मी काय म्हणाल, तुझा काय प्रॉब्लेम झाला ते सांग पहिला मला.
प्रॉब्लेम काय झाला माहित आहे, गेल्या टाइमला तुम्ही आम्ही तर घर नावावर आणि दोन जागे नावावर करायला घातलेलो,
काही नव्हते तुमचे, तुमचे काही नावावरती नव्हते ते, माहितीये तुला?
पण पंचायतमध्ये नोंद होती का नाही त्याची? होती नाही?
नोंद कुठे होतं? नोंद नसल्यामुळे ते नोंद करून दिलो.
होते की. अहो पहिल्यापासून नोंद आहे, हे बघा 213 आणि 216 असे काहीतरी नंबर आहेत.
ए दिलीप, दिलीप घर एकच नाव होतं, जागा तुझ्या नावावरती कुठं होतं?
हा बोला सर. जागा नव्हता.
कुठं होतं तुझी होतं तुझं ना जागा?
मग मला सांगा तुम्ही तिथं मग त्या दिवशी तुम्ही काय सांगत होता, घर नावावर करायचे किती सांगत होता?
टोटली रे घर जागा ते सगळे मिळून. तू या संजयला घेऊन या, संजयला घेऊन या त्या.
होय. संजय आले नव्हता त्या टाइमला, आणि एकटा माणूस आलेला माझ्यासोबत माहिती आहे काय, तुमच्या तिकडं बुक असता.
हा मग त्यावेळेला काय सांगितलं मी तुला, त्यांना पण काय सांगितलं मी?
तुम्ही किती 25,000 सांगत होता, 24,000.
होय
मग आम्ही काय म्हटलो, आणि काहीतरी कमी करा म्हटलं, आणि 20,000 तुम्हाला देतो, तुम्ही करून देतो म्हटला. नंतर त्याला काय सांगितलं, हा याला पाठवून द्या तर करून देतो म्हणून सांगितलं.
होय, करून देतो, करून देतो, आता पण करून देतो. ती या जाऊन नेमदी ऑफिसला भरायला पाहिजे ते, मी या भरायचं काम नाही ते, तुम्ही भरून यायला पाहिजे ते.
मग नाही हो सर, पण ते बरोबर आहे, पण त्या दिवशी नाही. आता तुम्ही सुधीरकडे ते फॉर्म दिलाय, त्या दिवशी मी हरीशकडे ते फोटो वगैरे लावून दिलेलो की नाही गेल्या टाइमला, तुमची मीटिंग होती बघा पंचायतमध्ये, त्या दिवशी मी आलेलो माहिती आहे काही.
हा हा
मग त्या दिवशी फोटो वगैरे लावून दिलेलो, मग ते आता रिटर्न आले.
हा हा
मग काल सुधीरने घरामध्ये नेऊन दिले ते, ते बाईकडे द्यायला पाहिजे.
हो मग ते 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 पैसे मी भरून द्यायला पाहिजे तुम्हाला.
मग तुम्हाला पैसे दिले हो 20,000, तुम्ही सर्व करून देतो म्हटलेलं आहे मी.
ते काम तू ए आणि परत डोकं बाहेर करतात की रे.
डोकं कसं बात करताय हो सर?
तुझं सगळं हे करून दिल्यानंतर माझं लॉगिन मध्ये करून देतो म्हटलो, तिथं जाऊन मी या भरतो ते करून देतो म्हणून तुला सांगितलं नाही मी. अप्लिकेशन घालून देतो म्हटलो, अप्लिकेशन घालून दिले तुझा.
मग तुम्ही त्या टायमाला सांगितलं होतं कॅम्प्युटर उद्या पूर्ण करून देतो म्हणून सांगितलं होतं तुम्ही.
अरे अच्छा मार, आणि परत ते सांगायला की आता तुम्ही जाऊन तिथं भरून यायला पाहिजे, ते भरून आल्यानंतर आमच्या लॉगिनला येतं त्यावेळेला तुला काढून देतो.
ओके, ते किती घेणार मला सांगा मॅडम ते
अजून अजून 800 रुपये, 800 का 850 रुपये घेते त्यांनी.
एका कागदाला? म्हणजे तीन याचे आहेत ना ते?
हो रे बाबा, मग तिला तू ना तीन अशी पाहिजे का नको तुला?
पाहिजे हो.
मग पाहिजे म्हटलं तर ती असं काय बोलायला मला काय समजेना तुझा.
नाही तुम्ही करून देतो म्हटलेला म्हणून मी तुम्हाला विचारायलो सर, तसं काही नाही.
हे आणि परत परत ते सांगतात की रे करून देतो, हे ऍप्लिकेशन घालायच्या आधी करून द्यायला होतं काय?
एक काम करतो, उद्या मी बाईकडे जातो आणि ते हे करून टाकतो बघा.
ते भरून घेऊन या आणि सर्वेर का सर्वेर येते त्यावेळेला, सर्वेर येते ते सर्वे करून माझं लॉगिनला येते ते सगळे स्केच.
हां हां हां, त्यानंतर काढून द्या फक्त.
हा अरे मारी, त्यावेळेला काढून देतात की तुला.
हां, तुम्ही द्यायला पाहिजे म्हटलं.
अरे अच्छा मारे, परत ते सांगतात की रे ती.
ಎಸೇನು ದೂರುದಾರ ದಿಲೀಪ್ ಗಾವಣೆ ಅವರು ಪಿಡಿಒ ವೀರೇಶ್ ಸಜ್ಜನ ಅವ್ರ ಜೊತೆ ಇಷ್ಟೊತ್ತು ಒಂದು ಆಡಿಯೋ ಸಂಭಾಷಣೆಯನ್ನ ಮಾಡಿರೋದನ್ನ ಕೇಳಿಸ್ಕೊಂಡ್ರು. ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಈ ಸ್ವತ್ತು ಅಂತ ಹೇಳಿದ್ರೆ ಕಂಪ್ಯೂಟರ್ ಉತ್ತರ ಅಂತ ಹೇಳಿ ಒಂದು ಆಸ್ತಿ ವಿಚಾರವಾಗಿ ನೋಂದಣಿಯನ್ನ ಮಾಡ್ಕೊಡ್ಬೇಕಾಗಿರುತ್ತೆ. ಇಲ್ಲಿ ಮೂರು ಆಸ್ತಿಯನ್ನ ಅಧಿಕಾರಿಗಳು, ಅಂದ್ರೆ ಮೂರು ಅಧಿಕಾರಿಗಳು ಸೇರಿ ಈ ಒಂದು ಆಸ್ತಿಯನ್ನ ನೋಂದಣಿ ಮಾಡ್ಕೊಡ್ಬೇಕಾಗಿರುತ್ತೆ. ಅಂದ್ರೆ ಈ ಜಾಗದ ಮಾಲೀಕರು ಅದನ್ನ ನೋಂದಣಿ ಮಾಡಿಸೋದಕ್ಕೆ ಹೋದಾಗ ಪಿಡಿಒ ಹೇಳ್ತಾರೆ ನನ್ಗೆ 25,000 ಬೇಕು, ಅಂದ್ರೆ ಲಂಚ ಕೊಡಿ ಅಂತ ಹೇಳ್ತಾರೆ ಪಿಡಿಒ. ಅದಕ್ಕೆ ಇವರು ಸರ್ ನನ್ನ ಕೈಲಿ ಅಷ್ಟೆಲ್ಲ ಆಗೋದಿಲ್ಲ ಅಂತ ಹೇಳಿದಾಗ ಎಷ್ಟು ಕಡಿಮೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ 5,000 ರೂಪಾಯಿನ ಕಡಿಮೆ ಮಾಡ್ಕೊಂಡು 20,000ಕ್ಕೆ ಕಾಂಪ್ರೋ ಆಗಿದ್ದಾರೆ ಪಿಡಿಒ. ಆದ್ರೆ ಆ ಒಂದು ನೋಂದಣಿ ನನಗೆ ಅವಶ್ಯಕತೆ ಆಗಿರೋದ್ರಿಂದ ಒಮ್ಮೆಗೆ 10,000, ಇನ್ನೊಂದು ಒಮ್ಮೆಗೆ 10,000ವನ್ನ ಕೊಟ್ಟು ಅಲ್ಲಿಗೆ ಅವರು ಕ್ಲಿಯರ್ ಮಾಡ್ತಾರೆ, ಏನು ಲಂಚದ ದುಡ್ಡನ್ನ ಕ್ಲಿಯರ್ ಮಾಡ್ತಾರೆ. ಇನ್ನೇನು ಕರಪ್ಷನ್ ಎಲ್ಲ ಆಯ್ತು, ಎಲ್ಲ ಆದ್ಮೇಲೆ ಒಂದಷ್ಟು ಅಲ್ಲಿ ಮಿಸ್ಟೇಕ್ ಕೂಡ ಮಾಡ್ತಾರೆ ಪಿಡಿಒ. ಅದನ್ನ ವರದಿಗಾರ ಏನು ದೂರುದಾರ ದಿಲೀಪ್ ಗಾವಡ ಕೇಳಿದಾಗ ಇದು ನನ್ನ ಸರ್ವೆಗೆ ಬರೋದಿಲ್ಲ, ನಂದು ಇಷ್ಟೇ ಕೆಲಸ, ಇನ್ನು ಮಿಕ್ಕಿದ್ದನ್ನ ತಾಲೂಕು ಪಂಚಾಯಿತಿ ಮಾಡ್ಕೊಡುತ್ತೆ ಅಂತ ಹೇಳಿ ಅಲ್ಲಿ ತಮ್ಮ ಬುದ್ಧಿವಂತಿಕೆಯನ್ನ ತೋರಿಸ್ತಾ ಇದ್ದಾರೆ ಪಿಡಿಒ ವೀರೇಶ್ ಸಜ್ಜನ ಅವರು. ಏನೋ ಇದೀಗ ದೂರುದಾರ ಇದು ಹೇಳ್ತಾ ಇರೋದು, ನನ್ನ ಹತ್ರ 20,000 ಆ ಲಂಚವನ್ನು ಸಹ ಇಸ್ಕೊಂಡಿದ್ದೀರಿ, ಕೆಲಸ ಮಾತ್ರ ಯಾಕೆ ಸರಿಗ್ ಮಾಡ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದು ನನ್ನ ವ್ಯಾಪ್ತಿಗೆ ಬರೋದಿಲ್ಲ, ಅದು ತಾಲೂಕು ತಹಸೀಲ್ದಾರ್ ಅವರು ಸರ್ವೆ ಮಾಡಿದಾಗ ಬರುತ್ತೆ, ಅದು ನನ್ನ ಗ್ರಾಮ ಠಾಣೆಗೆ ಬಂದ್ರೆ ನಾನೇ ಮಾಡ್ಕೊಡ್ತೀನಿ, ಆದ್ರೆ ಅದು ತಾಲೂಕು ಪಂಚಾಯಿತಿ ಅಂತ ಹೇಳಿ ನೀನು ಅಲ್ಲಿ ಹೋಗಿ ಮಾಡಿಸ್ಕೋಬೇಕು ಅಂತ ಒಂದೇನು 20,000 ಲಂಚವನ್ನ ತೆಗೆದುಕೊಂಡ ನಂತರ ಪಿಡಿಒ ದೂರುದಾರರಿಗೆ ಹೇಳ್ತಾ ಇರುವ ಇದೆ ಅಂತ ಹೇಳಿದ್ರೆ ಏನು ದುಡ್ಡನ್ನ ಇಸ್ಕೊಂಡಿದ್ದಾರೆ ಆ ಒಂದು ವ್ಯಕ್ತಿ ಹತ್ರ, ತಮಗೆ ಎಷ್ಟು ಬೇಕೋ ಅಷ್ಟು ಹಣವನ್ನ ನನ್ ಕೈಲಿ ಆಗೋದಿಲ್ಲ ಅಂತ ಹೇಳಿದ್ರು ಇಲ್ಲ ದುಡ್ಡು ಬೇಕೇ ಬೇಕು ಅಂತ ಹೇಳಿ ಈಸ್ಕೊಂಡಿದ್ದಾರೆ, ಆದ್ರೆ ಕೆಲ್ಸ ಮಾತ್ರ ಮಾಡ್ಕೊಟ್ಟಿಲ್ಲ ಅಂತ ದೂರುದಾರ ಹೇಳ್ತಾ ಇರುವಂತದ್ದು. ಒಮ್ಮೆಗೆ 10,000, ಮತ್ತೊಮ್ಮೆಗೆ 10,000 ಈಸ್ಕೊಂಡು ಆ ಒಂದು ವ್ಯಕ್ತಿಗೆ ಪಂಗನಾಮ ಹಾಕಿ ಅಲ್ಲಿ ಅಧಿಕಾರದ ದರ್ಪವನ್ನ ತೋರಿಸ್ತಾ ಇರುವಂತಹ ಪಿಡಿಒ ವೀರೇಶ್ ಸಜ್ಜನ ಹೇಳ್ತಾ ಇರೋ ಮಾತುಗಳು, ನಾನು ಯಾರ ಹತ್ರನೂ ಹಣವನ್ನ ಈಸ್ಕೊಂಡಿಲ್ಲ, ಇಷ್ಟು 11 ವರ್ಷ ಸರ್ವಿಸ್ ಆಗಿದೆ, 11 ವರ್ಷ ಸರ್ವಿಸ್ ನಲ್ಲಿ ಒಬ್ಬರ ಹತ್ರ 500 ರೂಪಾಯಿ ಈಸ್ಕೊಂಡಿದ್ದೀನಿ ಅಂತ ಹೇಳಿಸ್ಬಿಟ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ವರದಿಗಾರರ ಹತ್ರ ಕೂಡ ಮಾತನಾಡಿದ್ರು. ಅದಾದ್ಮೇಲೆ ದೂರುದಾರರ ಹತ್ರ ಇಷ್ಟೊತ್ತು ತನಕ ನೀವು ಕೇಳಿಸ್ಕೊಂಡ್ರಿ. ಈ ಸಂಭಾಷಣೆಯನ್ನ ನೋಡ್ತಾ ಇದ್ರೆ ಇವರ ಪಾಲು 100% ಶೋರ್ ಆಗಿದೆ, 100% ಇವರು ಲಂಚದಲ್ಲಿ ಭಾಗಿಯಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಆದ್ರೂ ಏನೋ ನಾನೊಂದು ಬೆಣ್ಣೆಲಿ ಕೂದಲು ತೆಗೆಯೋ ತರ ಮಾತನಾಡ್ತಾ ಇದ್ರು ವರದಿಗಾರರ ಜೊತೆ. ನಾನು 11 ವರ್ಷ ಆಯ್ತು ಈ ಒಂದು ಕಾರ್ಯವ್ಯಾಪ್ತಿಗೆ ಬಂದು, ಇದು ದುಡ್ಡನ್ನ ಮುಟ್ಟಿಲ್ಲ ಅಂತ ಹೇಳ್ತಾ ಇರುವ ಪಿಡಿಒ ವೀರೇಶ್ ಸಜ್ಜನ ಅವರು ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರದ ಇನ್ವಾಲ್ವ್ ಆಗಿದ್ದಾರೆ ಅಂತ ಇಷ್ಟೊತ್ತು ಈಡನ್ಸ್ ನ್ಯೂಸ್ ನ ವರದಿಗಾರ ಆ ಒಂದಷ್ಟು ಮಾಹಿತಿಗಳನ್ನ ಸಹ ಬಿಚ್ಚಿಟ್ಟಿದ್ರು. ನೋಡ್ಬೇಕು ಯಾವ ತರ ಇವರು ಸನ್ಮಾನ ಸಮಜಾಯಿಸ್ಕೊಳ್ಳೋಕೆ ಪ್ರಭಾವಿಯ ಹೆಸರುಗಳನ್ನ ಸಹ ಬಳಸ್ಕೊಳ್ತಾ ಇದ್ರು. ಇವರು ಎಷ್ಟು ಮಟ್ಟಿಗೆ ಭಾಗಿಯಾಗಿದ್ದಾರೆ ಭ್ರಷ್ಟಾಚಾರದಲ್ಲಿ ಅಂತ ಹೇಳಿದ್ರೆ, ನಾನೇನು ತಪ್ಪೇ ಮಾಡಿಲ್ಲ ಅಂತ ಹೇಳಿ ಒಂದಷ್ಟು ಅವರು ಮೆಲುಕು ಹಾಕ್ತಾ ಇದ್ರು. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಏನು ಆಯಾಮಗಳನ್ನ ತೆಗೆದುಕೊಳ್ಳುತ್ತೆ. ನಿಜವಾಗ್ಲೂ ಭ್ರಷ್ಟಾಚಾರ ಅಂತ ಹೇಳಿದ್ರೆ ಅದೇನು ಕಡಿಮೆ ಅಲ್ಲ. ಭ್ರಷ್ಟಾಚಾರವನ್ನ ಈಸ್ಕೊಂಡು ಆ ಕೆಲಸವನ್ನ ಕೂಡ ಮಾಡದೆ ಆ ವ್ಯಕ್ತಿಗೆ ಮೋಸ ಮಾಡಿರುವಂತ ಅಧಿಕಾರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಇದು ಈಡನ್ಸ್ ವಾಹಿನಿಯ ಬಿಗ್ ಸ್ಟೋರಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಭ್ರಷ್ಟಾಚಾರ ಇಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗೆ ಏನ್ ಹೇಳ್ಬೇಕು ಅಂತಾನೆ ತಿಳಿತಾ ಇಲ್ಲ. 20,000 ಲಂಚ ಕೇಳಿರುವಂತ ಆಡಿಯೋ ಇದೀಗ ನಿಮ್ಮ ಮುಂದೆ ಇಷ್ಟೊತ್ತು ನಾವು ಪ್ಲೇ ಮಾಡ್ತಾ ಇದ್ವಿ. ಏನು ಈಡನ್ಸ್ ವಾಹಿನಿಯ ವರದಿಗಾರರ ಜೊತೆ ಕೂಡ ಹಣವನ್ನ ಇಸ್ಕೊಂಡಿಲ್ಲ ಅಂತ ಒಮ್ಮೆಗೆ ಹೇಳಿದ್ರೆ ಮತ್ತೊಮ್ಮೆ ನಾನು 20,000 ಇಸ್ಕೊಂಡಿದ್ದೆ ಅಂತ ಹೇಳ್ತಾ ಇದ್ದಾರೆ. ಯಾವ್ದು ನಿಜ ಯಾವ್ದು ಸುಳ್ಳು? ಹಾಗಾದ್ರೆ 11 ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ದುಡ್ಡು ಇಸ್ಕೊಂಡಿದ್ದಾರಾ ಅಥವಾ ಎಷ್ಟರ ಮಟ್ಟಿಗೆ ಇವರು ಈ ಭ್ರಷ್ಟಾಚಾರವನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ರು ಅಂತ ಇದೀಗ ತನಿಖೆಯಿಂದಷ್ಟೇ ತಿಳಿಬೇಕು.
ಯಾರಾದ್ರೂ 1 ರೂಪಾಯಿ ಕೊಟ್ಟಿದಾರ ಕೇಳಿ ಅವ್ರನ್ನ, ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಲ್ಲ, ಈಗ ಏನಾಗಿದೆ ಅಂದ್ರೆ ಈಗ ಬೇರೆ ಒಂದು ಆಸ್ತಿ ಅವ್ರ ಹೆಸರಿನ ಮೇಲೆ ಮಾಡ್ಕೊಟ್ಟಿದೀನಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಅವ್ರು ಇದು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅವ್ರ ಹೆಸರಲ್ಲೇ ಮಾಡ್ಕೊಟ್ಟಿನಿ. ಅದ್ರ ಸಲುವಾಗಿ ಅದನ್ನ ಮಾಡ್ಕೊಡಂಗಿಲ್ಲ ಅಂತಾನೆ ವಾಪಸ್ ಕಳ್ಸಿದ್ದೆ ಅವ್ರಿಗೆ.
ಹಾಂ ಹಾಂ ಹಾಂ
ಅವಾಗ ಇವ್ರು ಬೇರೆ ಒಬ್ರನ್ನ ಕರ್ಕೊಂಡ್ ಬಂದ್ರು, ಗೋಕಾಕ್ದವ್ರನ್ನ ಯಾರನ್ನೋ ಒಬ್ರನ್ನ.
ಹಾಂ ಹಾಂ
ಅವ್ರ ಏನ್ರೆ ಇಲ್ಲ ಅದು ಮಾಡ್ಕೊಟ್ರಿ ಏನ ತಗೋರಿ ಅಂತ ಅವ್ರು ಕೊಟ್ಟಿದ್ದಾರೆ.
ಹಾಂ
ಇವ್ರು ಅವ್ರು ಏನ್ ಹೇಳಿದಾರಲ್ಲ ಅವ್ರು ಗೋಕಾಕ್ದವ್ರ ಅಂತ ಹೇಳಿದಾರ, ಆ ರೆಕಾರ್ಡ್ ಅಲ್ಲಿ ಇದೆ.
ಹಾಂ ಹಾಂ ರೀ.
ಅವ್ರನ್ನ ಕರ್ಕೊಂಡ್ ಬರಕ್ ಹೇಳಿ, ಅವ್ರನ್ನ ಕರ್ಕೊಂಡ್ ಬರಕ್ ಹೇಳಿ.
ಹಾಂ ಹಾಂ ಹಾಂ.
ಯಾಕಂದ್ರೆ ಇಲ್ಲಿ ಹೆಂಗಂದ್ರೆ ಇವ್ರೆಲ್ಲಾ ನಮ್ಗೆ ಆಗ ಇದನ್ನೆಲ್ಲ ರಾಜಕೀಯ ಎಲ್ಲ ಪ್ರೆಷರೈಸ್ ಮಾಡಿ ನಮ್ ಕಡೆ ಮಾಡಿಸ್ಕೊಂಡು ಈ ತರ PDO harassment ಮಾಡೋದಂದ್ರೆ ಸರಿ ಇರಂಗಿಲ್ಲ ಸರ್.
ಹ್ಞೂ. ಹಾಂ
ಈಗ ನಾನು ಅದನ್ನ ಕಂಪ್ಲೇಂಟ್ ಮಾಡೋ ಇದ್ದೀನಿ.
ಹಾಂ ಹಾಂ, ತಪ್ಪಲ್ಲ ಅದು.
ಹಾ, ಅಲ್ಲ, ನಾನ್ ಅವ ಮಾಡ್ಕೊಡಂಗಿಲ್ಲ ಅಂತಾನೆ ಹೇಳಿದೀನಿ.
ಹಾಂ
ನಾನ್ ಮಾಡ್ಕೊಡಂಗಿಲ್ಲ ಅಂತ ಹೇಳಿದ್ಮೇಲೆ ಬೇರೆ ಕಡೆ ಎಲ್ಲ ರಾಜಕಾರಣ ಪ್ರೆಷರ್ ಹಾಕಿದ್ರು, ಮತ್ತೆಲ್ಲ ಮೆಂಬರ್ ಹೋಗಿ ಇದು ಮಾಡಿದ್ರು.
ಹಾಂ ರೀ. ಹಾಂ.
ಇದ್ರಲ್ಲಿ ಮೆಂಬರ್ ಇನ್ವಾಲ್ವ್ ಇದಾರಲ್ಲ, ಅವ್ರೆಲ್ಲ ತಗೋಬೇಕಲ್ಲ.
ಹ್ಞೂ.
ನಾನೊಬ್ನೇ PDO ಒಬ್ಬನಿಗೆ ಕೊಟ್ಟಿದಾರ ಅವ್ರ ದುಡ್ಡನ್ನ.
ಇಲ್ಲ. ಹಾಂ
ಅದ್ರಲ್ಲಿ ನಾನ್ ತಗೊಂಡಿರೋದು 7,000, ಅವ್ರ 6,500 6,500 ಅವ್ರು ತಗೊಂಡಿದ್ದಾರೆ.
ಹಾಂ ಹಾಂ ಹಾಂ
ಮೆಂಬರ್ಸ್ ಇಬ್ರು ಮೆಂಬರ್ಸ್ ಚಿಕ್ಲ ಮೆಂಬರ್ಸ್ ತಗೊಂಡಿದ್ದಾರೆ.
ಹಾಂ ಹಾಂ ಹಾಂ
ಹಾ, ನನ್ನ ಹತ್ರನೂ ಪ್ರೂಫ್ ಇದೆ. ಯಾಕಂದ್ರೆ ನಾವು ಇವೆಲ್ಲ ರಾಜಕಾರಣ ಅವ್ರು ಬಂದು ಕಿರಿಕಿರಿ ಮಾಡೋರಂತೆ ನಾನು ಮಾಡ್ದಿಲ್ಲ. ನಾನ್ ಇಲ್ಲಿವರೆಗೂ 11 ವರ್ಷದಲ್ಲಿ ಈ ಸೊತ್ತು ಮಾಡಿ ದುಡ್ಡು ಮಾಡೋದ್ರೆ ಬಹಳ ಮಾಡಿ ಹೋಗ್ತಿದ್ದೆ ನಾನು.
ಹಾಂ
ನಾ ಈ ಸೊತ್ತುನೇ ತೆಗ್ದಿಲ್ಲ.
ಹಾಂ ಹಾಂ
ಯಾವ್ದು ಕರೆಕ್ಟ್ ಯಾರು ಅಪ್ಲೈ ಮಾಡಿದ್ರೆ ಅವ್ರದ್ದು ಅಷ್ಟೇ ಮಾಡಿದೆ ನಾನು, ಬೇರೆ ಯಾರ್ದು ಒಬ್ರದ್ದು ನಾನು ಮಾಡಿಲ್ಲ.
ಹಾಂ ರೀ.
ನಾನು 18ರಿಂದ 19 ಉತ್ತರದ ನಾನು 11 ವರ್ಷ ಸರ್ವಿಸ್ ಮಾಡಿದ್ದೀನಿ ಅಲ್ಲೇ ಪಾರವಾಡದಲ್ಲೇ.
ಹ್ಞೂ ಹ್ಞೂ. ಹಾಂ ರೀ.
ಇವ್ರು ಏನೋ ಒಬ್ರು ಇವ್ರು ತಮ್ಮ ಇದ್ರ ಸಲುವಾಗಿ ನಮ್ಮನ್ನ ಬಲಿಪಶು ಮಾಡಿದ್ರೆ ನಾನ್ ಹಂಗಿದ್ ಮಾಡ್ಬೇಕು ಹೇಳ್ರಿ. ಇವ್ರೆಲ್ಲಾ ಮಾಡೋದೆಲ್ಲ ಮಾಡಿ ಫಸ್ಟ್ ನಾನ್ ಮಾಡಂಗಿಲ್ಲ ಅಂತಾನೆ ಹೇಳಿದ್ದೆ. ಅವ್ನ್ ಬಾಯಿಂದಾನೆ ಬಂದೆ ನಾನ್ ಮಾಡಂಗಿಲ್ಲ ಅಂತ ಹೇಳಿದ್ದು.
ಹ್ಞೂ ರೀ. ಹಾಂ ರೀ.
ಮತ್ತೆ ಇವ್ರದ್ದು ಆಸ್ತಿ ಇಲ್ದಿರೋ ಆಸ್ತಿನೆಲ್ಲ ಅವ್ರು ಅಕ್ವೈರ್ ಮಾಡ್ಕೊಂಡಿದ್ದ ಜಾಗ ಎಲ್ಲ ಇವ್ರ ಹೆಸರಲ್ಲೇ ಮಾಡ್ಕೊಡ್ಬೇಕು. ಅದು ತಪ್ಪಲ್ಲ, ನಾನ್ ಮಾಡಿದ್ ತಪ್ಪಲ್ಲ ಅದು.
ಹಾಂ ಹಾಂ ಹಾಂ.
ಮತ್ ನನಗೂ ಚಲೋ ಆಯ್ತು.
ಹಾಂ.
ಇಂತ ಈ ತರ ಇದು ಮಾಡ್ತೀನಿ ಅಂದ್ರೆ ನಾನ್ ಮುಂಚೆನೆ ಮಾಡಂಗಿಲ್ಲ ಅಂತಾನೆ ಅವ್ರಿಗೆ ಹೇಳಿದೀನಿ.
ಹ್ಞೂ.
ನನಗಿದು ರಾಜಕಾರಣಿಗಳಿಂದ ಎಲ್ಲೆಲ್ಲಿ ಪ್ರೆಷರ್ ಆಗಿದೆ ನನಗೂ ಗೊತ್ತಿದೆ.
ಹಾಂ ರೀ.
ಬರ್ಲಿ ಹೊರಗೆ, ಎಲ್ಲಾನು ಹೊರಗಡೆ ಬರ್ಲಿ. ಯಾಕಂದ್ರೆ ನಾವ್ ಏನು ತಪ್ಪು ಮಾಡ್ಲಾರ್ದೆ ಈಗ ದುಡ್ಡು ಕೊಟ್ಟಿದೀನಿ ದುಡ್ಡು ಕೊಟ್ಟಿದೀನಿ ಅಂತ ಹೇಳಿದ್ರೆ ನಾವ್ ಇದು ಮಾಡಿದೀವ?
ಇಲ್ಲ.
ಅದ್ರಲ್ಲಿ ಮೆಂಬರ್ಗಳು ತಗೊಂಡಿದ್ದಾರೆ, ಅವರು ಇದು ಮಾಡಿ ಕಳ್ಸಿ.
ಹಾಂ.
ನಾನ್ ಅವ್ರನ್ನೇ ಮುಂದ್ ಮಾಡಿದ್ದೆ ನಾನು. ಏ, ಇಲ್ರಿ ನೀವು ತಗೊಂಡ್ ಅದೇನ್ ಇದಾಗಂಗಿಲ್ಲ ಅಂತ ಹೇಳಿ ನಮ್ಮನ್ ಮುಂದ್ ಮಾಡಿಸಿ ಇದು ನಮ್ಮನ್ ಸಿಗಾಕ್ಸೋ ಪ್ಲಾನ್ ಮಾಡ್ಕೊಂಡು ಇದು ಮಾಡಿದಾರೆ ಇವ್ರು.
ಹಾಂ ರೀ. ಹ್ಞೂ. ಅವ್ರ ಪ್ರಾಬ್ಲಮ್ ನಿಮ್ಗೆ ಆಗೋದ್ರಲ್ಲ ಸರ್, ಪಾಪ ಮತ್ತೆ ಏನರ ಆತಂದ್ರೆ.
ಅಲ್ಲಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ನಾನ್ ಅದನ್ನ ಕ್ಯಾನ್ಸಲ್ ಮಾಡ್ತೀನಿ.
ಹಾಂ ರೀ.
ಅದು ದುಡ್ಡು ನಾನು ನಂದು 7 ವರ್ಷ ನಾನ್ ಕೊಡ್ತೀನಿ, ಅವ್ರನ್ನೆಲ್ಲ ಮೆಂಬರ್ನ ಕರೆಸ್ತೀನಿ. ಇದು ದುಡ್ಡು ವಾಪಸ್ ಕೊಡ್ರಿ, ಒಂದು ಕ್ಯಾನ್ಸಲ್ ಮಾಡ್ತೀನಿ ಅಂತ ನಾನು ಇನ್ನೊಂದು ಪ್ರೊಸೀಡಿಂಗ್ ಮಾಡ್ತೀನಿ ಅದನ್ನ.
ಹಾಂ ರೀ.
ನಾನ್ ಇಲ್ಲ ನೋಡಿ, ನಾನು ಹಂಗ್ ದುಡ್ಡು ಈ ಸೊತ್ತಲ್ಲಿ ದುಡ್ಡು ಮಾಡ್ಬೇಕಂದ್ರೆ ನಾನು ಎಲ್ಲ ಒಟ್ಟು 11 ವರ್ಷದಿಂದ ಅಲ್ಲೇ ಕೆಲಸ ಮಾಡಿ ಎಲ್ಲ ಒಟ್ಟು ಈ ಸೊತ್ತು ಮಾಡಿ ಹೋಗುದು ದುಡ್ಡು ಇಸ್ಕೊತಿದ್ದೆ ನಾನು ಜನರ ಹತ್ರ. ನನಗದ ಇವ್ರು ಸರ್ವೆ ಮಾಡ್ಲಿಕ್ಕೆ ಬಂದ್ರೆ ದುಡ್ಡು ತಗೊಂಡು 3-3 ಸಾವಿರ 4-4 ಸಾವಿರ ಕೊಟ್ಟಿದ್ದೆ, ನಾವೇ ಹೇಳಿದ್ವಿ. ಅದ್ ನಮಗೂ ಗೊತ್ತಿದೆ, ನಾವ್ ಏನು ಮಾತಾಡಂಗಿಲ್ಲ.
ಹಾಂ
ಯಾಕಂದ್ರೆ ನಮಗೂ ಗೊತ್ತಿದೆ ಅದು ಏನ್ ಇಲ್ಲಾಂದ್ರೆ ಅವ್ರು ಏನೋ ಒಂದು ಸ್ಕೆಚ್ ಹಾಕಿ ಕೊಡ್ತಾರೆ, ಇವ್ರು ಅಪ್ಲೋಡ್ ಮಾಡಂಗಿಲ್ಲ, ಅದು ಗೊತ್ತಿದೆ ನಮ್ಗೆ.
ಹಾಂ.
ಅದ್ರ ಸಲುವಾಗಿ ನಾವು ಜನರಿಗೆ ಏನೂ ಇದು ಮಾಡಂಗಿಲ್ಲ. ನಾವ್ ಈಗ ಬಿಡಿ, ಇವನ್ ಬಿಡಿ, ಈಗ ಇನ್ನಿಷ್ಟು ಜನ 18 19 ಜನ ಈ ಸೊತ್ತು ಮಾಡಿದ್ರೆ ಅವ್ರನ್ನೇ ಹೋಗಿ PDO 1 ರೂಪಾಯಿ ಕೊಟ್ಟಿದಾರೆ ಅಂತ ಅವರು ಹೇಳ್ತಾರೆ ನಿಮ್ಗೆ.
ಹಾಂ. ಹಾಂ ಹಾಂ ಹಾಂ.
ಇವನ್ ಯಾವ ಬಂದ್ ಅಲ್ಲಲ್ಲ, ಇವನಿಗೂ ಮುಂಚೆನ.
ಎಸ್, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪಾರವಾಡ ಗ್ರಾಮ ಪಂಚಾಯಿತಿ ಪಿಡಿಒ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ನಾಗನಗೌಡ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ನಾಗನಗೌಡ, ಏನಾಗಿದೆ ಆ ಒಂದು ಪಿಡಿಒ ಪಂಚಾಯಿತಿ ಅಧಿಕಾರಿಗೆ? ಯಾಕೆ ಈ ತರ ಭ್ರಷ್ಟಾಚಾರವನ್ನ ಕೈಗೊಂಡಿರುವಂತದ್ದು? ಭ್ರಷ್ಟಾಚಾರದಲ್ಲಿ ಯಾಕೆ ಭಾಗಿಯಾಗಿದ್ದಾರೆ? ಅವ್ರಿಗೇನ್ ಸರ್ಕಾರದ ಸಂಬಳ ಸಾಕಾಗ್ತಾ ಇಲ್ವಾ ಅಂತ?
ಏನು ರಾಧಿಕಾ, ಕಳೆದ 2021ರಲ್ಲಿ ನಡೆದಿರುವಂತಹ ಘಟನೆ ಇದು. ಇಲ್ಲಿ ಕಂಪ್ಯೂಟರ್ ಉತ್ತಾರ ಮತ್ತು ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಅಂತ ಮಾತನ್ನ ಅಲ್ಲಿ ಇರುವಂತ ದಿಲೀಪ್ ಅನ್ನುವಂತ ವ್ಯಕ್ತಿ PDO ಅವರ ಹತ್ರ ಮನವಿಯನ್ನ ಮಾಡಿಕೊಂಡಿರ್ತಾರೆ. ಅದೇ ರೀತಿ ಅವರಿಗೆ ಒಂದಷ್ಟು ದುಡ್ಡನ್ನ ಡಿಮ್ಯಾಂಡ್ ಮಾಡಿರ್ತಾರೆ ಈ PDO ಅವರು. ಒಂದು 25,000 ರೂಪಾಯಿ ಕೊಟ್ಟರೆ ನಾನು ಅದನ್ನ ಮೂರನ್ನು ರೆಡಿ ಮಾಡಿ ಕೊಡ್ತೀನಿ ಅನ್ನುವಂತ ಮಾತನ್ನ ಅಲ್ಲಿ ಇರುವಂತ PDO ಅವರು ಹೇಳ್ತಾರೆ. ಸೊ ಆಗ ಅಲ್ಲಿ ಏನಾಗುತ್ತೆ, ಆ ಒಂದು 20,000 ತಗೊಳ್ಳಿ ಅಂತೇಳಿ ಆ ವ್ಯಕ್ತಿ ಹೇಳ್ತಾನೆ, ಗ್ರಾಮಸ್ಥ. ಅಲ್ಲಿಗೆ 20,000 ರೂಪಾಯಿ ತಗೊಳ್ತಾರೆ, ಒಂದು ಕಂಪ್ಯೂಟರ್ ಉತ್ತಾರನ ಮಾಡಿಕೊಡ್ತಾರೆ. ಅದು ಸಹ ಅಲ್ಲಿ ಸ್ವಲ್ಪ ತಪ್ಪುಗಳನ್ನಾಗಿರ್ತವೆ. ಅದನ್ನ ಮತ್ತೆ ಅವರು ಸರಿಪಡಿಸಿಕೊಡಿ ಅನ್ನುವಂತ ಮಾತನ್ನ ಅಲ್ಲಿ ಇರುವಂತ PDO ಅವರಿಗೆ ಹೇಳಿದಾಗ ಅವರು ಇಲ್ಲ ಅಂತೇಳಿ ಕಾಲಹರಣ ಮಾಡುವಂತ ದಿನಗಳಲ್ಲಿ ಅಲ್ಲಿ ಇರುವಂತ ಒಬ್ಬ ವ್ಯಕ್ತಿ ನಮ್ಮ ಗಮನಕ್ಕೆ ತಗೊಂಡು ಬರ್ತಾರೆ. ಅಲ್ಲಿ ಇರುವಂತ ಅವರು ಸಂಭಾಷಣೆ ಒಂದು ಕೊಡ್ತಾರೆ ನಮ್ಗೆ. ಅದಕ್ಕೆ ಅಲ್ಲಿ ಸಂಭಾಷಣೆ ಕೊಟ್ಟಾಗ ಆ ಸಂಭಾಷಣೆ ಮುಖಾಂತರ ತಿಳಿದು ಬರುತ್ತೆ, ಇಲ್ಲ PDO ಅವರು ಅವರಿಗೆ ದುಡ್ಡು ಇಸ್ಕೊಂಡಿದ್ದಾರೆ ಅನ್ನೋದು ಸಾಬೀತಾಗುತ್ತೆ. ಸೊ ಅದನ್ನ ನಾನು ಒಂದು ಕ್ಲಾರಿಫಿಕೇಶನ್ಗೋಸ್ಕರ ಅಲ್ಲಿರುವಂತ PDO ಅವರಿಗೆ ಕಾಲ್ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್, ನಾನು ಒಂದೇ ರೂಪಾಯಿ ತಗೋ ಅಲ್ಲಿ 500 ರೂಪಾಯಿ ತಗೊಂಡ್ರು ಕೂಡ ನಾನು ರಾಜೀನಾಮೆ ಕೊಡ್ತೇನೆ ಅಂತ ಅನ್ನುವಂತ ಮಾತನ್ನ ಅಲ್ಲಿರುವಂತ PDO ಅವರು ಹೇಳಿದಾಗ, ಸೊ ಅವರಿಗೆ ನಾನು ಅದನ್ನ ಮಾತಾಡಿರುವಂತ ಆಡಿಯೋನ ಕಳಿಸ್ತೀವಿ. ಆ ಆಡಿಯೋನ ಕಳಿಸಿದಾಗ ಅವರು ಅದನ್ನ ನೋಡಿ ನಮಗೆ ಮತ್ತೆ ಕಾಲ್ ಮಾಡ್ತಾರೆ, ಇಲ್ಲ ಸರ್ ನಾನು ಒಬ್ನೇ ತಗೊಂಡಿಲ್ಲ, ಅಲ್ಲಿ ಇರುವಂತದ್ದು ಇಬ್ರು ಮೆಂಬರ್ಗಳನ್ನು ಅಲ್ಲಿ 6,500 6,500 ತಗೊಂಡಿರ್ತಾರೆ, ನಾನು ಮಾತ್ರ ಕೇವಲ 7,000 ತಗೊಳ್ತೀನಿ ಅಂತ ಅನ್ನುವಂತ ಮಾತನ್ನ PDO ಅವರು ಹೇಳಿದಾಗ ನಾನು ಅಲ್ಲಿ ಸಂಬಂಧಪಟ್ಟಂತ ಅಧ್ಯಕ್ಷರಿಗೆ ಗಮನಕ್ಕೆ ತಗೊಂಡ್ ಬರ್ತೀವಿ. ಆಮೇಲೆ ಆ ಅಧ್ಯಕ್ಷರು ಹೇಳ್ತಾರೆ, ಇಲ್ಲ ಸರ್ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಈ ಅಧ್ಯಕ್ಷರು ಮತ್ತೆ ಅಲ್ಲಿರುವಂತ ಮೆಂಬರು ಮತ್ತೆ PDO ಅವರು ಏನ್ ಮಾಡಿದಾರೆ ನನಗೆ ಗೊತ್ತಿಲ್ಲ ಅನ್ನುವಂತ ಮಾತನ್ನ ಅಲ್ಲಿ ಅಧ್ಯಕ್ಷರು ಹೇಳಿದಾಗ ನಾವು ಮೇಲಧಿಕಾರಿ ಆದಂತ ತಾಲೂಕು ಅಧಿಕಾರಿಗಳ ಗಮನಕ್ಕೆ ತಗೊಂಡ್ ಬರಕ್ ಹೋಗ್ತೀವಿ. ಅಲ್ಲಿ ತಾಲೂಕು ಅಧಿಕಾರಿಗಳು ವರ್ಗಾವಣೆ ಆಗಿರೋದ್ರಿಂದ ಅಲ್ಲಿ ಹೊಸ ನಿಯೋಜನೆ ಆಗಿರಲ್ಲ. ಹಾಗಾಗಿ ನಾವು ಈಗ ಮುಂದಿನ ದಿನಗಳಲ್ಲಿ ಅಲ್ಲಿ ಬಂದಿರ್ತಕ್ಕಂತ ಅಧಿಕಾರಿಗೆ ನಾವು ಈ ಗಮನಕ್ಕೆ ತಗೊಂಡ್ ಬಂದು ಅವ್ರ ಮೇಲೆ ಕ್ರಮ ಆಗ್ಬೇಕಂತ ಹೇಳಿ ಆಗ್ರಹವನ್ನು ಮಾಡ್ತಾ ಇದೀವಿ ಈಗ.
ಎಸ್ ನಾಗನಗೌಡ, ನೀವ್ 700 ರೂಪಾಯಿ ತಗೊಂಡಿದ್ರು ನಾನು ರಾಜೀನಾಮೆ ಕೊಡ್ತೀನಿ ಅಂತ ಅಧಿಕಾರಿ ಹೇಳಿದ್ರು ಅಂತ. ಈಗ ಅವ್ರು ಸಾಬೀತಾಗಿದೆ ನಾನು 7,000 ತಗೊಂಡಿದ್ದೀನಿ ಅಂತ, ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಹಾಗಾದ್ರೆ ಇನ್ನೂನು?
ಹೌದು, ಈಗ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ರಾಧಿಕಾ ಅವರೇ ಹೇಳಿದಂತ ಮಾತಿಗೆ ಬದ್ಧವಾಗಿದ್ದಾರ ಅನ್ನುವಂತ ಆ PDO ಅವರ ಮಾತಿಗೆ ಅವರೇ ಬದ್ಧವಾಗಿದ್ದಾರ ಅನ್ನೋದಕ್ಕೆ ಅವರೇ ಪ್ರೂವ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದ್ರೆ ಅಲ್ಲಿ ನಾನು ರಾಜಾರೋಷವಾಗಿ ತಗೊಂಡೇ ಇಲ್ಲ ಅನ್ನುವಂತ ಮಾತನ್ನ ಓಪನ್ ಆಗಿ ಹೇಳಿದಾಗ ಒಬ್ಬ ಪತ್ರಕರ್ತರ ಮುಂದೆನೆ ಅವರು ಒಂದು ಸವಾಲನ್ನ ಹಾಕಿರ್ತಾರೆ. ಆ ಸವಾಲಿಗೆ ನಾವು ಕೂಡ ಅಲ್ಲಿ ಜೈ ಅಂದಿರ್ತೀವಿ. ಈಗ ನೋಡ್ಬೇಕಾಗಿರುವಂತದ್ದು ಆ PDO ಅವರು ಏನು ರಾಜೀನಾಮೆ ಕೊಡ್ತಾರ ಅಥವಾ ಮಾತಿಗೆ ತಪ್ತಾರ ಅನ್ನುವಂತ ಮಾತನ್ನ ಈಗ PDO ಅವರು ನಮ್ಗೆ ಬಹಿರಂಗವಾಗಿ ಹೇಳ್ಬೇಕಾಗತ್ತೆ ರಾಧಿಕಾ.
ನಾಗನಗೌಡ, ಇವರು ಮೊದಲನೇ ಒಂದು ಆಡಿಯೋದಲ್ಲಿ ಹೇಳ್ತಾರೆ ನಾನು ದುಡ್ಡನ್ನ ತೆಗೆದುಕೊಂಡೇ ಇಲ್ಲ, ತೆಗೆದುಕೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಆದ್ರೆ ಎರಡನೇ ಆಡಿಯೋದಲ್ಲಿ ಹೇಳ್ತಾರೆ ತೆಗೆದುಕೊಂಡಿದ್ದೀನಿ 7,000 ಅಂತ. ಹಾಗಾದ್ರೆ ಯಾವ ಮಾತು ನಂಬೋದು, ಯಾವ ಮಾತು ಬಿಡೋದು? ಒಟ್ಟಾರೆ ಅವರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರೋದಂತೂ 100ಕ್ಕೆ 100. ಆ ವ್ಯಕ್ತಿ ಆ ತಗೊಂಡಿರೋ ದುಡ್ಡುಗಾದ್ರೂ ನ್ಯಾಯವಾಗಿ ಕೆಲಸ ಮಾಡ್ಬೇಕಲ್ವಾ? ಈ ಕಡೆ ಒಂದು ಸರ್ಕಾರಕ್ಕೂ ನಿಯತ್ತಾಗಿಲ್ಲ, ಈ ಕಡೆ ಭ್ರಷ್ಟಾಚಾರದಲ್ಲೂ ಇನ್ನೂ ಒಂದು ಅಮೌಂಟ್ ಬರ್ಬೇಕು ಅನ್ನೋ ಒಂದು ಅತ್ಯಾಸೆ ಇವರೊಂದು ಅಧಿಕಾರಕ್ಕೆ ಒಂದಷ್ಟು ಕೆಡಕನ್ನ ಮಾಡ್ತಾ ಇದೆ ಅಂತ ಎಲ್ಲೋ ಒಂದ್ ಕಡೆ ಅನ್ನಿಸ್ತಾ ಇದೆ.
ಎಲ್ಲೋ ಅಲ್ಲ ರಾಧಿಕಾ, ಇಲ್ಲಿ ಖಾನಾಪುರ ತಾಲೂಕಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಒಂದು ಸಣ್ಣ ಕರಪ್ಷನ್ ಇದ್ರು ಅವರು ಕಡ್ಡಿಯನ್ನ ಗುಡ್ಡ ಮಾಡುವಂತ PDOಗಳಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಇರುವಂತದ್ದು. ಯಾಕಂದ್ರೆ ಒಂದು ಸಹಿ ಮಾಡಿ ಕೊಟ್ಟರೆ ಎಲ್ಲಿ ಒಂದೇ ದಿವಸದಲ್ಲಿ ಕೆಲಸ ಮುಗಿದೋಗುತ್ತೆ, ಎಲ್ಲೂ ನಮಗ್ ಬರ್ಬೇಕಾದಂತ ಹಣ ಬರಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಇಲ್ಲ ಇದು ಮಾಡಕ್ ಬರೋದಿಲ್ಲ, ಮಹಾನ್ ದೊಡ್ಡ ಕೆಲಸ ಇದೆ ಅನ್ನೋ ತರ ಇವರು ಬಿಲ್ಡಪ್ ಕೊಡ್ತಾ ಇದಾರೆ ಇಲ್ಲಿ PDOಗಳು. ಯಾಕಂತಂದ್ರೆ ಗುಡ್ಡಗಾಡ ಪ್ರದೇಶ, ಒಂದು ಸಲ ಬಂದು ಹೋಗೋದಕ್ಕೆ ಅವ್ರ ಹತ್ರ ದುಡ್ಡು ಇರಲ್ಲ. ಅಲ್ಲಿ ಬಿಟ್ಟು ಹೋದ್ರೆ ಒಂದು ಕೆಲಸ ಹೋದ್ರೆ ಒಂದು 200-300 ರೂಪಾಯಿ ಬರುವಂತ ಪೇಮೆಂಟ್ ಹೋಗಿರುತ್ತೆ ಆ ವ್ಯಕ್ತಿಗಳದ್ದು. ಈಗ ನೋಡಿದ್ರೆ ಒಂದು ಕರಪ್ಷನ್ ಮಾಡಿ ಕುಡಿ ಅಂತ ಹೇಳೋದಕ್ಕೆ 3-4 ಸಲ ಬರ್ಬೇಕಾದಂತ ಸ್ಥಿತಿ ಆ ಖಾನಾಪುರ ತಾಲೂಕಲ್ಲಿ ಇರುವಂತದ್ದು. ಮತ್ತೆ ಇಲ್ಲಿ ಇರುವಂತ ಮೇಲಧಿಕಾರಿಗಳು ಕೂಡ.
ಅದೇನ್ ಇದಾಗಂಗಿಲ್ಲ ಅಂತ ಹೇಳಿ ನಮ್ ಮುಂದೆ ಮಾಡಿಸಿ ಇದು ನಮ್ಮನ್ ಸಿಗಾಕ್ಸೋ ಪ್ಲಾನ್ ಮಾಡ್ಕೊಂಡು ಇದ್ ಮಾಡಿದಾರೆ ಇವ್ರು.
ಹ್ಞೂ. ಅವ್ರ ಪ್ರಾಬ್ಲಮ್ ನಿಮ್ಗೆ ಆಗೋದ್ರಲ್ಲ ಸರ್, ಪಾಪ ಮತ್ತೆ ಏನರ ಆತಂದ್ರೆ.
ಅಲ್ಲಲ್ಲ, ಏನು ಪ್ರಾಬ್ಲಮ್ ಆಗಲ್ರಿ. ನಾನ್ ಅದನ್ನ ಕ್ಯಾನ್ಸಲ್ ಮಾಡ್ತೀನಿ.
ಹಾಂ
ಅದು ದುಡ್ಡು ನಾನು ನಂದು 7 ವರ್ಷ ನಾನ್ ಕೊಡ್ತೀನಿ, ಅವ್ರನ್ನೆಲ್ಲ ಮೆಂಬರ್ನ ಕರೆಸ್ತೀನಿ, ಇದು ದುಡ್ಡು ವಾಪಸ್ ಕೊಡ್ರಿ, ಒಂದು ಕ್ಯಾನ್ಸಲ್ ಮಾಡೋಣ ಅಂತ ನಾನ್ ಇನ್ನೊಂದು ಪ್ರೊಸೀಡಿಂಗ್ ಮಾಡ್ತೀನಿ ಅದನ್ನ.
ಹಾಂ ರೀ.
ನಾನ್ ಇಲ್ಲ ನೋಡಿ, ನಾನು ಹಂಗ್ ದುಡ್ಡು ಈ ಸೊತ್ತಲ್ಲಿ ದುಡ್ಡು ಮಾಡ್ಬೇಕಂದ್ರೆ ನಾನು ಎಲ್ಲ ಒಟ್ಟು 11 ವರ್ಷದಿಂದ ಅಲ್ಲೇ ಕೆಲಸ ಮಾಡಿ ಎಲ್ಲ ಒಟ್ಟು ಈ ಸೊತ್ತು ಮಾಡಿ ಹೋಗುದು ದುಡ್ಡು ಇಸ್ಕೊತಿದ್ದೆ ನಾನು ಜನರ ಹತ್ರ. ನನಗದ ಇವ್ರು ಸರ್ವೆ ಮಾಡ್ಲಿಕ್ಕೆ ಬಂದ್ರೆ ದುಡ್ಡು ತಗೊಂಡು 3-3 ಸಾವಿರ 4-4 ಸಾವಿರ ಕೊಟ್ಟಿದ್ದೆ, ನಾವೇ ಹೇಳಿದ್ವಿ.
ಹಾಂ.
ಅದ್ ನಮಗೂ ಗೊತ್ತಿದೆ, ನಾವ್ ಏನು ಮಾತಾಡಂಗಿಲ್ಲ. ಯಾಕಂದ್ರೆ ನಮಗೂ ಗೊತ್ತಿರೋದು ಏನ್ ಇಲ್ಲಾಂದ್ರೆ ಅವ್ರು ಏನೋ ಒಂದು ಸ್ಕೆಚ್ ಹಾಕಿ ಕೊಡ್ತಾರೆ, ಇವ್ರು ಅಪ್ಲೋಡ್ ಮಾಡಂಗಿಲ್ಲ.